ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆ RSS ಬಗ್ಗೆ ಹೇಳಿಕೆ ನೀಡಿದ್ದು ಸರಿಯಲ್ಲ, ಮುಸಲ್ಮಾನರನ್ನ ಸಂತೋಷಗೊಳಿಸಲು ಇಂತಹ ಹೇಳಿಕೆ ನೀಡುತ್ತಿದ್ದಾರೆ ಎಂದು shivamogga ದಲ್ಲಿ ಮಾಜಿ ಉಪಮುಖ್ಯಮಂತ್ರಿ K.S eshwarappa ಅಸಮಾಧಾನ ಹೊರಹಾಕಿದ್ದಾರೆ. ವಕ್ಫ್ ವಿಚಾರ ಧಾರೆಗಳು ರಾಜ್ಯದಲ್ಲಿ ಇದೇ ರೀತಿ ಮುಂದುವರೆದ್ರೆ ಮುಸಲ್ಮಾನರನ್ನ ಕೊಲ್ಲುವ ಸ್ಥಿತಿ ಬರುತ್ತೆ ಎಂದಿದ್ದೆ. ಆದ್ರೆ ನಾನು ಅವರನ್ನ ಕೊಲ್ಲಿ ಎಂದು ಹೇಳಿಲ್ಲ. ಅದನ್ನ ಇಟ್ಕೊಂಡು ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿದ್ದಾರೆ. ನನ್ನ ಹೇಳಿಕೆಯನ್ನ ಸರಿಯಾಗಿ ಅರ್ಥೈಸದೆ ನನ್ನ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ ಎಂದು ಪ್ರತಿಕ್ರಿಯೆ ನೀಡಿದರು. ರಾಷ್ಟ್ರೀಯ ಜಾಗೃತಿ ಉಂಟು ಮಾಡುವ ಸಂಘ RSS ಸಂಘದ ಸ್ವಯಂ ಸೇವಕರೊಬ್ಬರು ಇಂದು ದೇಶದ ಪ್ರಧಾನಮಂತ್ರಿಯಾಗಿದ್ದಾರೆ. ದೇಶದ ಜನರು RSS ಮತ್ತು ಮೋದಿಯನ್ನ ನಂಬಿದ್ದಾರೆ ಎಂದು ಉತ್ತರಿಸಿದರು. ಹಿಂದೆ ನೆಹರು ಮತ್ತು ಕಾಂಗ್ರೆಸ್ನವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬ್ಯಾನ್ ಮಾಡಲು ಹೊರಟಿದ್ರು ಎಂದು ಪ್ರತಿಕ್ರಿಯಿಸಿದ್ದಾರೆ. ನನ್ನ ಹೇಳಿಕೆ ತಪ್ಪು ಎಂದು ಪ್ರಕರಣ ದಾಖಲಿಸಿದ್ದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೂ ಪ್ರಕರಣ ದಾಖಲಿಸಲಿ ಎಂದು ಕಿಡಿಕಾರಿದರು.
BJP RSS ವಿಷಕಾರಿ ಹಾವು, ಅದನ್ನು ಕೊಲ್ಲಿ. ಯಾರು ಹೇಳಿರೋದು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮಂಥ ಹಿರಿಯ ರಾಜಕಾರಣಿ RSS ಅನ್ನೋಂಥ ಸಂಸ್ಥೆ ಬಗ್ಗೆ ಅದ್ರ ಸ್ವಯಂ ಸೇವಕರನ್ನ ಕಾರ್ಯಕರ್ತರನ್ನೆಲ್ಲ ಕೊಲ್ಲಿ ಅಂತ ಹೇಳಬೇಕಾದ್ರೆ ಈ ದೇಶದಲ್ಲಿ RSS ಇಲ್ಲದಿದ್ರೆ ಏನಾಗ್ತಿತ್ತು ಅನ್ನೋಂಥ ಊಹೆ ನೀವು ಮಾಡ್ತೀರಾ ಅಂತ ಕೇಳಕ್ಕೆ ಇಷ್ಟಪಡ್ತೇನೆ. ಈ ದೇಶದ ಪ್ರತಿಯೊಬ್ಬ ಯುವಕನಿಗೂ ಕೂಡ ಹಿಂದುತ್ವವನ್ನು ಜಾಗೃತಿ ಮಾಡೋದ್ರ ಜೊತೆಗೇನೆ ವ್ಯಕ್ತಿಗೆ ವ್ಯಕ್ತಿತ್ವವನ್ನು ಕೂಡ ನಿರ್ಮಾಣ ಮಾಡ್ತಾ ಇರೋಂಥ ಸಂಸ್ಥೆ RSS. RSS ಸ್ವಯಂ ಸೇವಕರನ್ನ ಕೊಲ್ಲಿ ಅನ್ನೋಂಥ ಮಾತು ನಿಮ್ಮ ಬಾಯಲ್ಲಿ ಬಂದು ನಂಗೆ ತುಂಬ ಆಶ್ಚರ್ಯ. ನಿಮ್ಮ ನಾಯಕರಾಗಿದ್ದಂಥ ನೆಹರೂರು, ಇಂದಿರಾ ಗಾಂಧಿಯವರು RSSನ ಸಿದ್ಧಾಂತವನ್ನು ಒಪ್ಪಲ್ಲ ಅಂತೇಳಿ ಅದನ್ನು ಬ್ಯಾನ್ ಮಾಡಿದಂಥ ಪ್ರಯತ್ನವನ್ನು ನಾನು ನೋಡಿದ್ದೇನೆ. ಅವ್ರು ಬ್ಯಾನ್ ಮಾಡಿದಂಥ ಸಂದರ್ಭದಲ್ಲಿ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ನಾವೆಲ್ಲ ಧುಮುಕಿ ನಾವೆಲ್ಲ ಜೈಲಿಗೂ ಹೋಗ್ಬಿಟ್ಟು ಬಂದಿದ್ದೇವೆ. ಆಮೇಲೆ ಆ ಎಮರ್ಜೆನ್ಸಿ ಕೂಡ ಹೋಯಿತು, RSS ಮೇಲಿದ್ದಂಥ ಬ್ಯಾನ್ ಕೂಡ ತೆಗೆದಾಕಿದ್ದಾರೆ. ಆದರೆ ಈ ದೇಶದ ಜನ RSS ಅನ್ನು ಒಪ್ಪಿದ್ದಾರೆ. ಎಷ್ಟು ಎಲ್ಲಿ ಒಪ್ಪಿದ್ದಾರೆ ಅನ್ನೋದು ಸಾಕ್ಷಿ ಏನು? RSSನ ಸ್ವಯಂ ಸೇವಕ, RSSನ ಪ್ರಚಾರಕ್ಕಾಗಿ ಇಡೀ ಜೀವನವನ್ನು ಕೊಟ್ಟಂಥ ನರೇಂದ್ರ ಮೋದಿಯೇ ಈ ದೇಶದ ಪ್ರಧಾನಮಂತ್ರಿಯಾಗಿ ಈ ದೇಶದ ಜನ ಮಾಡಿದ್ದಾರೆ. RSSನ ಹಿಂದುತ್ವವನ್ನು ಒಪ್ಪಿ RSS ಸ್ವಯಂ ಸೇವಕರನ್ನೇ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ದಾರೆ. ಹಾಗಾಗಿ ಅನೇಕ ರಾಜ್ಯದ ಮುಖ್ಯಮಂತ್ರಿಗಳು, ಈ ದೇಶದ ರಾಷ್ಟ್ರಪತಿಗಳಾಗಿದ್ದಂಥವ್ರು, ಉಪರಾಷ್ಟ್ರಪತಿಗಳಾಗಿದ್ದಂಥವ್ರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಆಗಿರೋರು ಅನೇಕರು ಕೂಡ RSS ಇಂದ ಬೆಳೆದು ಬಂದವ್ರೆ. ಖರ್ಗೆ ಅವರಿಗೆ ಅಧಿಕಾರದ ದಾಹ ಜಾಸ್ತಿ ಆದ ನಂತರ ಇನ್ನು ನಮ್ಮ ಕೈಯಲ್ಲಿ ಸಿಗಲ್ಲ ಈ RSS ಹಿಂದುತ್ವದ ಸಿದ್ಧಾಂತವನ್ನು ಇಡೀ ದೇಶದ ಜನ ಒಪ್ತಾ ಇದ್ದಾರೆ ಅನ್ನೋದನ್ನು ಗಮನಿಸಿ RSS ಅನ್ನು ಕೊಲ್ಲಿ ಅನ್ನೋಂಥ ಮಾತನ್ನು ಅವ್ರು ಹೇಳಿರ್ಬೇಕಾದ್ರೆ ಅವ್ರು ಎಷ್ಟು ಒಳಗಡೆನೆ ಒಂದು ರೀತಿ ಅಧಿಕಾರದ ದಾಹ ಇದೆ ಅಂತ ಇದ್ರಲ್ಲಿ ಕಾಣ್ತಾ ಇದೆ.
ಸ್ವರ್ಗದಲ್ಲಿರೋಂಥ ಇಂದಿರಾ ಗಾಂಧಿ, ನೆಹರು ಕೈಲೇ ಆಗಲಿಲ್ಲ RSS ಅನ್ನು ಹಾಳು ಮಾಡೋದಕ್ಕೆ. ನಿಮ್ಮ ಲೆಕ್ಕದಾಗೆ ಇಟ್ಕೊಂಡಿಲ್ಲ RSS. ಆದರೆ ನಿಮ್ಮಂಥ ಹಿರಿಯ ರಾಜಕಾರಣಿ ಬಾಯಲ್ಲಿ RSS ಅನ್ನು ಕೊಲ್ಲಿ ಅನ್ನೋಂಥ ಒಂದು ಪದ ಬರಬಾರ್ದಿತ್ತು. ಇದು ನನ್ನ ಅಪೇಕ್ಷೆ. ಈಗಲೂ ನಾನು ನಿಮ್ಗೆ ಹೇಳ್ತೇನೆ, ಈ ರೀತಿ ರಾಷ್ಟ್ರೀಯತೆಯನ್ನು ಜಾಗೃತಿ ಮಾಡ್ತಾರಂತ, ಹಿಂದುತ್ವವನ್ನು ಜಾಗೃತಿ ಮಾಡ್ತಾರಂತ RSSನ ಬಗ್ಗೆ ನೀವು ಬಳಸಿರೋಂಥ ಪದ ಸರಿ ಇಲ್ಲ ಅಂತ ನಿಮ್ಗೆ ಅನ್ನಿಸಿದ್ರೆ, ನಿಮ್ಮಂಥ ಹಿರಿಯ ರಾಜಕಾರಣಿ ಬಾಯಲ್ಲಿ RSS ಅನ್ನು ಕೊಲ್ಲಿ ಅನ್ನೋಂಥ ಒಂದು ಪದ ಬರಬಾರ್ದಿತ್ತು. ಇದು ನನ್ನ ಅಪೇಕ್ಷೆ. ಈಗಲೂ ನಾನು ನಿಮ್ಗೆ ಹೇಳ್ತೇನೆ, ಈ ರೀತಿ ರಾಷ್ಟ್ರೀಯತೆಯನ್ನು ಜಾಗೃತಿ ಮಾಡ್ತಾರಂತ.